ಾಮಿ ಅಧ್ಯಕ್ಷ ಯಾರು ರಾಮಣ್ಣ ರಾಮಣ್ಣ ಅಧ್ಯಕ್ಷ ಎರ್ವಾಮಿ ಜನರಲ್ ಸೆಕ್ರೆಟರಿ ಆಗ ಈ ಪುಡ್ಸ್ವಾಮಿ ಸೆಕ್ರೆಟರಿ ಆಗಿರುವಾಗ ಮೂರು ಕೋಟಿ ರೂಪಾಯಿ ಸಾಲ ತಗೊಬಿಟ್ಟಿದೆ ಈ ಬಿಲ್ಡಿಂಗ್ ಮೇಲೆ ನಿಮಗೆಲ್ಲ ಇತಿಹಾಸ ಗೊತ್ತಿರ್ಲಿ ಅಂತ ಹೇಳ್ತಾ ಇದ್ದೇನೆ ಮೂರು ಕೋಟಿ ಸಾಲ ತಗೊಬಿಟ್ಟಿದ್ರು ರಾಮಣ್ಣ ಒಂದ್ಸಾರಿ ಪುಸ್ವಾಮಿಗೆ ಫೋಟೋಗಳು ಹಾಕ್ಬೇಕು ಅಂತ ಹೇಳ್ತಾ ಇದ್ದಾರೆ ಇಲ್ಲೆಲ್ಲ ಕುರುಗುರ್ ಸಂಘದಲ್ಲಿ ಫೋಟೋ ಹಾಕ್ಬೇಕು ಅಂತ ಹೇಳ್ತಾರೆ ಆಗ ಕುಟ್ಸ್ವಾಮಿ ಏನ್ ಹೇಳ್ತಾನೆ ಗೊತ್ತಾ ರಾಮಣ್ಣ ನಿಮಗೆ ಜೀವಂತವಾಗಿ ಒಡೆದ್ ಬಿಟ್ರೆ ಹೆಂಗೆ ಗೋಡೆ ಮೇಲೆ ಏಸು ಕ್ರಿಸ್ತನ್ ಮಾಡಿದ್ರಲ್ಲ ರಾಮಣ್ಣ ಜೀವಂತವಾಗಿ ಗೋಡೆ ಒಡೆದು ಬಿಡೋದು ಮೊಳೆ ಒಡೆದು ಬಿಡೋದು ಯೇಸು ಕ್ರಿಸ್ತನ್ ಮಾಡಿದ್ರಲ್ಲ ಹಂಗೆ ಗೋಡೆ ಮೊಳೆ ಒಡೆದು ಬಿಡ್ರೆ ಹೆಂಗೆ ಹೇಳ್ತಾರೆ ಪಾಪ ರಾಮಣ್ಣ ಎದುರ್ಕೊಂಡು ಸುಮ್ಮನಾಗ್ಬಿಡ್ತಾನೆ ಅಷ್ಟೊಂದು ಆ ಕಾಲದಲ್ಲಿ ರೌಡಿ ಕುಟ್ಸ್ವಾಮಿ ಅಂಡ್ ಗ್ಯಾಂಗ್ ರೌಡಿ ನಾನು ಸಾರಿಗೆ ಮಂತ್ರಿ ಆಗಿದ್ನಲ್ಲ ನಮ್ಮ ಮನೆಗೆ ಬರಬೇಕಾದ್ರೆ ಎರಡು ಕಾರ್ ತುಂಬಾ ಜನರ ಬರೋನು ಎರಡು ಕಾರ್ ತುಂಬಾ ಮನೆಗೆ ಬರೋನು ನಾನು ಏನ್ ಮಾಡೋದು ಕೊಟ್ಟಿದ್ದ ಮಾತಾಡಿಸುವೆ ರೇವಣ್ಣನೂ ಚೆನ್ನಾಗಿದ್ರು ಅವನ ಜೊತೆ ಬಹಳ ಚೆನ್ನಾಗಿ ಚೆನ್ನಾಗಿದ್ರು ವಿಶ್ವನಾಥ್ನು ಚೆನ್ನಾಗಿದ್ದ ವಿಶ್ವನಾಥ ಅಂತ ಹೇಳ್ತದಲ್ಲ ಮಾಜಿ ಮಂತ್ರಿ ಅವನು ಚೆನ್ನಾಗಿದ್ದು ಜೊತೆ ಅವ್ನ ಕಂಡ್ರೆ ಅದೇ ಎದುರ್ಕೊಳ್ಳೋರು ಒಂದ್ಸಾರಿ ನಾನು ಎಮ್ ಎಲ್ ಎ ಆಗಿದ್ದೆ ಬಂದು ನನಗೆ ಎದುರಿಸಕ್ಕೆ ಶುರು ಮಾಡದ ಆಮೇಲೆ ಕಾಗ್ದನೆ ಬರೆದ್ಬಿಟ ನೀನು ಮುಂಡಿ ಅಂತ ಹೇಳಿ ಗಂಡನಿಗೇಳು ಅಂತೇಳಿ ಬರೆದ್ಬಿಟ್ಟ ಕಾಗ್ದನೇ ಬರ್ಬಿಟ ನಾನೇನು ಎದುರು ಕೇಳಲಿಲ್ಲ ಎದುರ್ಕಿಲ್ಲ ಅವ್ನಿಗೆ ಹೇಳಿದೆ ಹೀಗೆ ನೋಡಪ್ಪುಸ್ವಾಮಿ ನಾನೇನು ಎದುರ್ಕೊಳ್ಳೋ ಮನುಷ್ಯ ಅಲ್ಲ ಸಾವಿಗೆಲ್ಲ ಎದ್ಕೊಳ್ಳಲ್ಲ ನಾನು ಆದರೆ ನಾನು ಏನು ಪ್ರತಿಪಾದನೆ ಮಾಡ್ತೀನಿ ಅದರಿಂದ ಇದೆ ಸರಿಯಲ್ಲ ಅಂತ ಹೇಳಿ ಆಗ ನಾನು ಬಹಳ ಬುದ್ಧಿವಂತಿಕೆ ಮಾಡಿ ಜನರಲ್ ಎಲೆಕ್ಷನ್ ಇತ್ತು ಅವನು ಯಾರು ಜೊತೆ ಇದ್ದ ಅಂತಂದ್ರೆ ಕೊತ್ವಾಲ್ ರಾಮಚಂದ್ರ ನಮ್ಮ ಮಾವ ಹೇಳ್ತಾ ಇದ್ದ ನಮ್ಮ ಮಾವ ಒಬ್ಬ ಮೆಂಬರು ಇದಕ್ಕೆ ಕುರುಬರ ಸಂಘಕ್ಕೆ ಮೆಂಬರು ಕೊತ್ವಾಲ್ ರಾಮಚಂದ್ರ ಕುಳ್ಳಸ್ಕೊಂಡು ಒತ್ತಾಕಿಟ್ಟಿದ್ದ ಓಟು ಅವ್ನ ಜಾಗ ಗೆದ್ದಿದ್ದದ್ದು ಇನ್ನೊಂದು ಎಲೆಕ್ಷನ್ ಬಂತು ಈಗ ಶ್ರೀನಿವಾಸ್ ನಗರ ಅಂತ ಹೇಳ್ತೀವಲ್ಲ ಅಲ್ಲಿ ಎಲೆಕ್ಷನ್ ನಡೆಸ್ತಾ ಇದ್ದ ನಾನು ಹೋಗಿ ಪುಷ್ವಾಮಿಗೆ ಮತ್ತೆ ಚೆನ್ನಾಗೂ ಇದ್ದ ಮತ್ತೆ ಹಿಂದ್ಗಡೆ ಎಲ್ಲ ಏನ್ ಬೇಕೋ ಅದನ್ನು ಮಾಡೋಣ ಎದುರ್ಸಕ್ಕೆ ಆಮೇಲೆ ಹೇಳಿದೆ ನಾನು ನೋಡಪ್ಪ ನೀನು ಒಬ್ಬನೇ ನಿಷ್ಠರಾಗಬೇಕ ಹೋಗಬೇಡ ರಾಜಿ ಮಾಡೋಣ ಬಿಡು ಎಲೆಕ್ಷನ್ ಮಾಡಬೇಡ ಅಂತ ಹೇಳಿ ಎಲೆಕ್ಷನ್ ನಿಲ್ಲಿಸಲ್ ಎಲೆಕ್ಷನ್ ಕುರುಬ ಸಂಘದ ಎಲೆಕ್ಷನ್ ಅಧ್ಯಕ್ಷ ನಿಟ್ಕೊಬಿಟ್ಟಿದ ಅವ ಅಧ್ಯಕ್ಷಗಿರಿ ನಿತ್ಕೊ ಬಿಟ್ಟಿದ ಆಮೇಲೆ ಮಾಡಿಸ್ದ ನಾನು ಆಮೇಲೆ ಏನ್ ಮಾಡಿದೆ ಅಂತಂದ್ರೆ ಒಂದ್ ಕೆಲಸ ಮಾಡೋಣಪ್ಪ ನಾವು ಡೈರೆಕ್ಟ್ಗಳನ್ನ ನಾಮಿನೇಟ್ ಮಾಡೋಣ ನಾನು ಗ್ರಾಮೀಣ ಪ್ರದೇಶದವ್ರನ್ನೆಲ್ಲ ಮಾಡ್ತೀನಿ ನೀನು ಪಟ್ಟಣದವ್ರನ್ನೆಲ್ಲ ಬೆಂಗಳೂರು ನಗರದವ್ರು ಅಂತ ಹೇಳಿದೆ ಆಗ ಹತ್ತು ಏನೋ ಡೈರೆಕ್ಟರ್ ಮಾಡದ ಇನ್ನು ಉಳಿದು ಜಿಲ್ಲೆಗೆ ಇದ್ದಿಬ್ರು ಅಂತೇಳಿ ಆಗ ಇಪ್ಪತ್ತೆಂಟು ಜಿಲ್ಲೆನೋ ಇಪ್ಪತ್ತ ಏಳು ಜಿಲ್ಲೆನೋ ಇದ್ದವ್ ಎರಡೆರಡು ಡೈರೆಕ್ಟ್ ಮಾಡೋದು ನಮ್ಮದು ಮೆಜಾರಿಟಿ ಆಗೋಯಿತು ಆಮೇಲೆ ನಾನು ಇವನು ಮಲ್ಲಪ್ಪ ಸತ ಹುಟ್ಟಿದಾರಪ್ಪ ದಾವಣಗೆರೆ ಮಲ್ಲಪ್ಪ ಅವನಿಗೆ ಪುಟ್ಸ್ವಾಮಿ ವಿರುದ್ಧ ನಿಲ್ಲಿಸಿದೆ ಕಷ್ಟಪಟ್ಟು ಇದಕ್ಕೆ ನಡೆದಿ ವಿರುದ್ಧ ಏಕೆಂದ್ರೆ ನಿಮ್ಗೆಲ್ಲ ಗೊತ್ತಿರಲಿ ಅಂತ ಹೇಳ್ತಾ ಇದ್ನಿ ಕತೆ ಇತಿಹಾಸ ಇದೆಲ್ಲ ಸತ್ಯ ನೂರು ನೂರು ಸತ್ಯ ಯಾರು ಇಲ್ಲ ಅಂತ ಹೇಳ್ಬಿಡ್ಲಿ ಎಲ್ಲ ಇಲ್ಲಿ ಸಾಕ್ಷಿ ಇರ್ತಕ್ಕಂಥವ್ರು ಕಾಂತರಾಜು ಆ ಇವನು ಒಬ್ಬ ಇದ್ದ ಯಾರೋ ಕೃಷ್ಣಪ್ಪ ಇದ್ದ ಮುಕ್ಡಪ್ಪ ಬಕ್ಕಿದಾನೆ ಇನ್ನ ఎంతోనో ఆమె చేటెంతింగయ్య నగర పాలికారు మాస్తి సాకార్ వెంకటస్వామి మేము ముకుడప్ప ఆమె దేవనల్ ఇదినీరులో యారు నగ ఇవరిష్ట జన నవెలా మాట్లాడుకుంటు కుస్వామిన వరకర్ హం అంత యోచన వరాకరింగే వరకరి యోచన అంతారు ಎಲೆಕ್ಷನ್ ನಡೀಲಿಯಪ್ಪ ಅಂತ ಇದ್ದೀನಿ ನೋಡಪ್ಪ ಮಲ್ಲಪ್ಪ ನಿಂತ್ಕೊಂಡು ಹೋಗ್ತಿದ್ದಾನೆ ಎಲೆಕ್ಷನ್ಗೆ ಅವ್ನು ತೆಗಿಯಲ್ಲ ಅಂತ ಇದ್ದಾನೆ ಎಲೆಕ್ಷನ್ ನಡೀಲಿ ಕೃಷ್ಣಪ್ಪ ಇದ್ನಲ್ಲ ಇದು ಆ ಕೃಷ್ಣಪ್ಪ ಇವ್ನು ಜನರಲ್ ಸೆಕ್ರೆಟರಿ ಇವ್ನು ಜನರಲ್ ಸೆಕ್ರೆಟರಿ ನ್ಯೂಸ್ಟೆ ಮಲ್ಲಪ್ಪ ಅಧ್ಯಕ್ಷ ಎಲೆಕ್ಷನ್ ನಡೀತು ಅಂತ ಅಂದ್ರೆ ಕೋರ್ಟ್ ಮುಟ್ಟೋದ ಇವನು ಕೋರ್ಟ್ ನಲ್ಲಿ ನಮ್ಮ ಆಮೇಲೆ ಆಗ ಡಿ ಸಿ ಪಿ ಈ ಭಾಗದಲ್ಲಿ ಪೊಲೀಸ್ ನಮ್ಮ ಮೈಸೂರು ಜಿಲ್ಲೆಯವನು ಇದ್ದ ಭರಣಿ ಭರಣಿ ಸುಭಾಷ್ ಭರಣಿ ಅಂತ ಇದ್ದ ಆ ಸುಭಾಷ್ ಭರಣಿಗೆ ಹೇಳಿ ಹಳೇ ಕೇಸ್ ಒಂದು ಪುಸ್ವಾಮಿಗೆ ಎದುರಿಸಿ ಅಂತ ಹೇಳಿದೆ ಗೊತ್ತಾಯ್ತೀನಿ ಸ್ವಾಮೀಜಿ ನಿಮಗೆ ಗೊತ್ತಾಯ್ತಾ ನಿಮ್ಗೆ ಗೊತ್ತಿಲ್ಲ ಕತೆ ಗೊತ್ತಿಲ್ಲ ಏನಿಲ್ಲ ನಿಮಗೆ ಏನೋ ಹೇಳ್ತಾ ಇದ್ದೀನಿ ವಿಶ್ವನಾಥ ಮಾಡದ ವಿಶ್ವನಾಥ ಮಾಡ್ದ ವಿಶ್ವನಾಥ ಏನು ಮಾಡಿದನು ಏನು ಮಾಡಿಲ್ಲ ಅವನ ಜೊತೆ ಸೇರ್ಕೊಂಡಿದ್ದ ಪುಸ್ವಾಮಿ ಜೊತೆಗೆ ನಿಮ್ಗೆಲ್ಲ ಇತಿಹಾಸ ಗೊತ್ತಾಗಬೇಕು ನಿಮಗೆ ನಾನು ಆಗ ಸೋತಿದ್ದೆ ವಿಶ್ವನಾಥ ಎಮ್ ಎಲ್ ಎಲ್ ಎಲ್ಲ ಏನೋ ಗೊತ್ತಿಲ್ಲ ಅವನಿಗೆ ಕರ್ಕ ಬಂದು ನಾನೇ ಬೇಡ ಅಂತ ಹೇಳಿ ನನ್ನೇ ಆಗಿದ್ರೆ ಯಾರು ಬೇಡ ಅಂತ ಇರಲಿಲ್ಲ ನಾನೇ ಕರಕ ಗುರುಪೀಠದ ಅಧ್ಯಕ್ಷನಾಗಲಿಕ್ಕೆ ನಾನೇ ಕರ್ಕ ಬಂದು ಅವನ್ನ ಅಧ್ಯಕ್ಷ ಮಾಡಿದೆ ಅವ್ನು ಬಂದಿದ್ದು ಬಿಜಾಪುರಕ್ಕೆ ಬೀದರ್ ಎರಡೇ ಜಿಲ್ಲೆಗಳಿಗೆ ಬಂದ್ ನಾನು ನನ್ನ ಕಾರು ತ್ರಿಬಲ್ ಸೆವೆನ್ ಕಾರ್ ಇತ್ತು ಒಂದು ಆ ಟ್ರಿಬಲ್ ಸೆವೆನ್ ಕಾರ್ ನಲ್ಲಿ ಎ ಸಿ ಬಿ ಇರ್ಲಿಲ್ಲ ನಲ್ಲಿ ಇಡೀ ರಾಜ್ಯದೆಲ್ಲ ಸುತ್ತಿದೆ ಸುತ್ತಿ ವಸೂಲು ಮಾಡಿದೆ ದುಡ್ಡು ವಸೂಲು ಮಾಡಿದೆ ದುಡ್ಡು ವಸೂಲು ಮಾಡಿ ಒಂಬತ್ತೆರಡನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ಗುರುಪೀಠ ಉದ್ಘಾಟನೆ ಆಯಿತು ಗೊತ್ತಾಯ್ತಾ ಗುರುಪೀಠ ಉದ್ಘಾಟನೆ ಆದದ್ದು ಒಂಬತ್ತೆರಡು ಫೆಬ್ರವರಿ ಒಂಬತ್ತು ತಾರೀಕು ಎಂಟು ಒಂಬತ್ತು ಬಂಗಾರಪ್ಪ ಮುಖ್ಯಮಂತ್ರಿಯಾಗ ಬಂಗಾರಪ್ಪನ ಮನೆಗೆ ಕರೆಕ್ ಹೋಗಿದ್ದ ಬಂಗಾರಪ್ಪನ ಮನೆ ಹೋಗಿದ್ದಾಗ ಅವನು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತಂದ್ರು ಬಂಗಾರಪ್ಪ ಬಂಗಾರಪ್ಪನವರು ನಾನು ಬೇಡ ಅಂತ ಒಂದು ರೂಪಾಯಿನು ಯಾರ ಹತ್ರ ತಗೊಳ್ಳಲ್ಲ ನಾವು ಕುರುಬರಿಗೆ ಶಕ್ತಿ ಇದೆ ಮಾಡಕ್ಕೆ ಅಂತ ಹೇಳಿ ಸುಮಾರು ಆಮೇಲೆ ಕೋಡೆ ಕೋಡೆ ಊಟ ಹಾಕ್ಸಕ್ ಬಂದಿದ್ದ ಕಾಗಿನೇ ಊಟ ಹಾಕ್ಸಕ್ ಸುಮಾರು ಐದು ಲಕ್ಷ ಜನ ಸೇರಿದ್ರು ಅವ್ರಿಗೆಲ್ಲ ಊಟ ಹಾಕಿಸ್ತೀನಿ ಅಂತ ಊಟ ಮಾಡಿಸೋದು ಬೇಡ ಅಂತೇಳಿ ನಾವೇ ಊಟ ಹಾಕಿಸ್ತೇವೆ ಅಪ್ಪ ಎಲ್ಲರಿಗೂ ಹಾಕಕ್ ಆಗ್ಲಿಲ್ಲ ಅದು ಬೇರೆ ಪ್ರಶ್ನೆ ಎಲ್ಲರಿಗೂ ಹಾಕಕ್ಕಾಗಲಿಲ್ಲ ಬಟ್ ಅವರೇ ಜನ ಬಂದಿದ್ರು ನಾವು ಏನು ಒಂದು ವೆಹಿಕಲ್ ಮಾಡಿದಿಲ್ಲ ಏನಿಲ್ಲ ಅವರೇ ಐದು ಲಕ್ಷ ಜನ ಬಂದಿದ್ರು ಆಮೇಲೆ ಈ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದ ಇವನು ಶರದ್ ಪವಾರ್ ಡಿಫೆನ್ಸ್ ಮಿನಿಸ್ಟ್ರು ಅವ್ರನ್ನ ಕಲಿಸ್ತ ಅವ್ರ ಉದ್ಘಾಟನೆ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ರು ಅವರ ಅಧ್ಯಕ್ಷತೆ ಅದನ್ನು ಮಾಡಿದ್ದು ಅಲ್ಲಿ ಉದ್ಘಾಟನೆ ಆಯಿತು ಅದು ಉದ್ಘಾಟನೆ ಆದ್ಮೇಲೆ ತಾರಕಾನಂದಪುರಿ ಸ್ವಾಮೀಜಿ ಅವರು ನಂಜೂಡಿನವರು ಅವ್ರನ್ನ ಕರ್ಕ ಬಂದು ಅವ್ರನ್ನೂ ಮೊದಲನೇ ಗುರುಗಳು ಮಾಡೋದು ಅವ್ರನ್ನ ಮೊದಲನೇ ಗುರುಗಳು ಆಮೇಲೆ ನೀವೆಲ್ಲ ಆದದ್ದು ಮೊದಲನೇ ಗುರುಗಳು ಮಾಡೋದು ಶ್ರೀ ಒಂದು ವೇಳೆ ಕುರುಬರ್ ಸಂಘ ಇಂಟ್ರಿ ಸಿಗೋದು ಆಗದೆ ಹೋಗಿದ್ರೆ